ಸಕ್ಸಸ್ ನಮ್ಮ ಸಿನಿಮಾ ಗೆದ್ದಿರೋದಕ್ಕೆ ಒಂದು ಪ್ರೆಸ್ ಮೀಟ್ ಮಾಡಿದ್ದೀವಿ. ಭಾಳ ಖುಷಿ ಇದೆ. ಅದನ್ನು ಗೆಲ್ಲಿಸಿದವ್ರು ನೀವು. ನಿಮ್ಮ ಸಹಕಾರ ಇನ್ನೂ ಮುಂದೆನೂ ಹೀಗೆ ಇರಲಿ. ನನಗೆ ಈ ಸಿನಿಮಾ, ರಾಮ್ಜಿ ನಾನು ತುಂಬ ವರ್ಷದಿಂದ ಸ್ನೇಹಿತರೆ, ಆದರೂ ಅವರು ನನಗೆ ಸರೇ. ಯಾಕೆಂದರೆ ನನಗೆ ಪೇಮೆಂಟ್ ಕೊಡ್ತಾರೆ, ಕೆಲಸ ಮಾಡಿಸಿ. ಸ್ನೇಹಿತರೆಲ್ಲ ಏನು ಮಾಡ್ತಾರೆ, ಸ್ನೇಹಿತ ಆದಾಗ ಪೇಮೆಂಟ್ ಕೊಡಲ್ಲ, ಏ ಮಾಡೋಣ ನನ್ನ ಪಿಕ್ಚರು. ಬಟ್ ಈ ಅಪ್ಪ ನನಗೆ ಪೇಮೆಂಟು ಕೊಟ್ಟು ಒಳ್ಳೆ ಪಾತ್ರನೂ ಕೊಟ್ಟಿದ್ದಾನೆ. ಎಷ್ಟೋ ಸಿನಿಮಾ ನಾನು ಇನ್ಸ್ಪೆಕ್ಟರ್ ಆಗೇ ಮಾಡಿದೆ. ಈ ಸಿನಿಮಾ ಅವರು ಇನ್ಸ್ಪೆಕ್ಟರ್ ಆಗಿ ಮಾಡು ಅಂತ ಕೇಳಿದಾಗ ನಾನು ಮಾಡಲ್ಲ ಅಂತಲೇ ಮನಸ್ಸಿತ್ತು. ಬಟ್ ಅವ್ರ ಮೇಲೆ ಪ್ರೀತಿ ಬಿಡಲಿಲ್ಲ, ಮಾಡಿದೆ. ಆ ಸಿನಿಮಾ ಇವತ್ತು ನನಗೆ ಈ ಮಟ್ಟಕ್ಕೆ ನನಗೆ ಗೆಲ್ಲಿಸಿದೆ. ಭಾಳ ಖುಷಿ ಇದೆ. ರಾಮ್ಜಿ ಸರ್, thank you. ಹೆಚ್ಚಾಗಿ ನಮ್ಮ ನಿರ್ದೇಶಕರ ಬಗ್ಗೆ ಹೇಳಬೇಕು. ಭಾಳ ತುಂಬ ಚೆನ್ನಾಗಿ ನಾವೊಂದು 15 ದಿನ ನಾನು ಅವ್ರ ಜೊತೆಲಿದ್ದೆ. ಭಾಳನೇ ಖುಷಿ ಆಯಿತು ಇವರು ನಮ್ಮನ್ನು ಉಪಯೋಗಿಸ್ಕೊಂಡಿದ್ದು, ಆಮೇಲೆ ನಮ್ಗೆ ಹೇಳೋದು. ನಾವು ನಿಜವಾಗ್ಲೂ ನಾನು ಬೇರೆ ಸಿನಿಮಾಗಳಲ್ಲಿ ಸ್ವಲ್ಪ ಬೇರೆ ಥರ ಅಟ್ಮಾಸ್ಫಿಯರ್ ಇರೋದು, ಇಲ್ಲಿ ನನಗೆ ಮನೆಯೇ ಅನ್ಸೋದು. ನನ್ನ ಯಾರೋ ನನ್ನ ಜೊತೆಲಿರೋರೆ ಎಲ್ಲ ನಾವೆಲ್ಲ ಸೇರಿ ಮಾಡ್ತಾ ಇದೀವಿ ಅನ್ನೋ ಒಂದು ಪ್ರೀತಿಯಿಂದ ಮಾಡಿದಂಥ ಪಾತ್ರ ತುಂಬ ಚೆನ್ನಾಗಿ ಬಂದಿದೆ. ನವೀನ್ ಸರು, ನಾವೆಲ್ಲ ಒಟ್ಟಿಗೆ ನಾಟಕಗಳನ್ನ ಮಾಡ್ಕೊಂಡ್ ಬಂದಂಥದ್ದು, ಒಟ್ಟಿಗೆ ಒಂದು ಸ್ಕ್ರೀನ್ ಹಂಚ್ಕೊಳ್ಳೋ ಅವಕಾಶ ಈ ಸಿನಿಮಾಗೆ ಸಿಕ್ತು. ಇವರು ನಮ್ಮ ಸಿನಿಮಾಗೆ ಕ್ಯಾಮ್ರಾಮ್ಯಾನ್, ಒಂದು ಸಿನಿಮಾ ಮಾಡಿದ್ವು. ಅಲ್ಲಿಂದ ನಮ್ಮಿಬ್ಬರು ಸ್ನೇಹ, ತುಂಬ ಒಳ್ಳೆ ಕ್ಯಾಮ್ರಾಮ್ಯಾನ್, ಅವ್ರ ಜೊತೆನೂ ಒಳ್ಳೆ ನನ್ನ ಎಕ್ಸ್ಪೀರಿಯನ್ಸ್ ಆಯಿತು, ತುಂಬ ಚೆನ್ನಾಗಾಯಿತು, ಭಾಳ ಖುಷಿ. ಇವರಿಬ್ಬರ ಬಗ್ಗೆ ಹೇಳಂಗಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವೆಲ್ಲರೂ ಗೆಲ್ಸಿದ್ದೀರಾ. ಈ ಸಹಕಾರ ಹೀಗೆ ಇರಲಿ. ಈ ಸಿನಿಮಾ ಇನ್ನೂ ಹೆಚ್ಚಿನ ಜನಕ್ಕೆ ತಲುಪುವಂಗೆ ನೀವು ಮಾಡಿದ್ರೆ ಇನ್ನೂ ಸಂತೋಷ ಆಗುತ್ತೆ. Thank you, thank you sir. ಹೊಲ್ಸಿಟ್ಕೊಳ್ಳೋಕ್ಕಿಂತ ಎಲ್ಲ ಕಾಸ್ಟ್ಯೂಮ್ ಡಿಸೈನ್ ಹತ್ರನೂ ನಾನು ಅಳತೆ ಇದೆ. ಮುನಿ ಸರ್ ಅಂದ್ರೆ ನನ್ನ ಹತ್ರ ಇದೆ, ಕೊಡ್ತೀನಿ ಕೊಡ್ತೀನಿ, ಏನು ತಲೆ ಕೆಡಿಸ್ಕೊಬೇಡಿ ಅಂತಾರೆ. ಹಂಗಾಗಿ
ಅದು ಯಾಕೆ ಪಾತ್ರ ಬೇಡ ಅಂತನಾ? ತುಂಬ ಜಾಸ್ತಿ ಆಯ್ತು ಅಂತ.
ಇಲ್ಲ, ಬೇಕು, ಕಾಸು ಬೇಕಲ್ಲ ಸರ್, ಪಾತ್ರ ಬೇಕೇ ಬೇಕು. ಬಟ್ ಏನಂದ್ರೆ ಅದಕ್ಕೆ ಬ್ರ್ಯಾಂಡ್ ಮಾಡ್ಬಿಡ್ತಾರೆ ಅನ್ನೋ ಭಯ. ನಾನು ಮೊದಲು ಯಾರೋ ನಮ್ಮ ಸಾರ್ ಕೇಳಿದ್ರು ನಿಮಗೆ, ನಾನು ಆಗೆಲ್ಲ ತುಂಬ ಜಾಸ್ತಿ ದೊಡ್ಡ ದೊಡ್ಡ ಪಾತ್ರಗಳನ್ನೇ ಮಾಡ್ಕೊಂಬಂದೆ. ಆ ಮಧ್ಯದಲ್ಲೆಲ್ಲೋ ಒಂದು ಸಣ್ಣ ಪಾತ್ರಗಳು ಬರೋಕ್ಕೆ ಸ್ಟಾರ್ಟ್ ಆಗೋದು, ದೊಡ್ಡದಾಗಿ ಸಿಗ್ಲಿಲ್ಲ, ಸ್ಕ್ರೀನಲ್ಲಿ ಜಾಗ ಸಿಗ್ಲಿಲ್ಲ ನನಗೆ. ಆ ಸ್ಕ್ರೀನಲ್ಲಿ ಜಾಗ ಮಾಡಿಕೊಟ್ಟಿದ್ದು ಇವರಿಬ್ಬರು. ಇವತ್ತು ಆ ಸಿನಿಮಾ ಗೆದ್ದಿದೆ. ಇನ್ನು ಮುಂದೆ ನೋಡೋಣ, ಭಗವಂತ ಯಾವ ಥರ ಕರ್ಕೊಂಡು ಹೋಗ್ತಾನೋ. ಇಂಥ ಸ್ನೇಹಿತರು ಇನ್ನೂ ತುಂಬ ಜನ ಇದ್ದಾರೆ ಇಂಡಸ್ಟ್ರೀಲಿ, ಅವರೆಲ್ಲ ಇನ್ನೂ ಒಳ್ಳೊಳ್ಳೆ ಪಾತ್ರ ಕೊಡ್ಬೋದು, ಕೊಡ್ತಾರೆ ಅನ್ನೋ ನಂಬಿಕೆ ಇದೆ. Thank you sir. ಆದರೆ ಸಹಕಾರ, ನಿಮ್ಮೆಲ್ಲರೂ ಸಹಕಾರನೂ ಇರಬೇಕು. ಸಿನಿಮಾ ಗೆದ್ದಿದೆ, ನಿಮ್ಮೆಲ್ಲರೂ ಖುಷಿಯಿಂದ ನಮಗೆ ಬರೆದಿದ್ದೀರ.